Hi all, welcome back to my another new vlog. So ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇವತ್ತಿನ ಸ್ಪೆಷಲ್ ವ್ಲಾಗ್ ಅಂದರೆ, ಒಂದು ಈವ್ನಿಂಗ್, ಸಂಡೇ ಈವ್ನಿಂಗ್ ಸ್ಮಾಲ್ ಪುಟ್ಟ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ದಿಢೀರ್ ಅಂತ ನನ್ನ ಚಿಕ್ಕ ಮಗ ಸ್ವಲ್ಪ ತುಂಬಾ ಹಠ ಮಾಡ್ತಿದ್ದಾನೆ, ಅವನಿಗೋಸ್ಕರ ಹೊರಗಡೆ ಹೋಗ್ತಾಯಿದ್ದೀನಿ. ಸೊ ಮಕ್ಕಳಿಗೋಸ್ಕರ ಕೆಲವೊಂದನ್ನು ನಾವು ಸ್ಯಾಕ್ರಿಫೈಸ್ ಮಾಡಲೇಬೇಕು. ಹಾಗೆ ನನ್ನ ಪರಿಸ್ಥಿತಿಯಲ್ಲಿ ಅವ್ರಿಗೆಲ್ಲೋ ಮನಸ್ಸು ನೋವು ಕೊಡಬಾರ್ದು ಅಂತ ಹೊರಟಿದ್ದೀನಿ. ಎಲ್ಲಿಗೆ ಏನು ಅಂತ ನೀವೇ ನೋಡಿ.
ಪೂರಂ ಗಾಣ ಕಾಂದ ನಾನು ಮರ ತ್ರಿಶೂಲ್ ಪೂರಂ ಗಾಣ ಪೂರವನಿಗುಲ ಕಾ ಏಯ್ ಥೂ ವಿಡಿಯೋಸ್ ಹೇಳಿದ್ರ.
ಏ ಒದ್ದು ಏ ಒದ್ದು. ಗೈಸ್ ನೋಡಿ, ನಮ್ಮಮ್ಮ ಎಲ್ಬೋರ್ಡು ಟ್ವೆಂಟಿಗಿಂತ ಮೇಲೆ ದಾಟೋದೇ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಟ್ವೆಂಟಿ ಮೇಲೆ ದಾಟಕ್ಕಂತೂ ದಾಟದೇ ಇಲ್ಲ. ಮ್ಯಾಕ್ಸಿಮಮ್ ಫಾರ್ಟಿ ಎಷ್ಟೇ ಸ್ಪೀಡು, ಖಾಲಿ ರೋಡು, ಹಂಗೂನು ಬರೀ ಟ್ವೆಂಟಿನೇ. ಅಯ್ಯೋ ನಮ್ಮಮ್ಮ ಎಲ್ಬೋರ್ಡು, ನಮ್ಮಮ್ಮ ಗಾಡಿ ಹತ್ಸಕ್
లైసెన్స్ ఉంది నాకు, కార్ లైసెన్స్ కూడా ఉంది, ఎయిర్పోర్ట్ కాదు. కార్
ಲೈಸೆನ್ಸ್ ಇದ್ದೇನು ಪ್ರಯೋಜನ ಇಲ್ಲ, ಓದ್ಸೋದ್ ಮೇಲೆ ಡಿಪೆಂಡ್ ಆಗುತ್ತೆ. ಲೈಸೆನ್ಸ್
ಲೈಸೆನ್ಸ್ಗೂ ಸ್ಪೀಡ್ಗೂ ಡಿಫ್ರೆನ್ಸ್ ಇದೆ.
ನಾನು ಲೈಸೆನ್ಸ್ ನ ಪ್ರಿಂಟ್ಔಟ್ ಮಾಡಿಸ್ಕೊಂತೀನಿ, ಫೇಕು.
కార్ ఇస్తే తోలుతాను చూడు. కార్ కార్ ఇస్తావా? ఇప్పించి చూడండి కార్.
ಗೈಸ್, ನಾವ್ ಇವಾಗ ಬಿ ಎಂ ಡಬ್ಲ್ಯೂ ಶೋರೂಮ್ ಹೋಗ್ಬಿಟ್ಟು ಟೆಸ್ಟ್ ಡ್ರೈವ್ ತಗೊಂಡು ನಮ್ಮಮ್ಮ ಕಾರ್ ಓಡಿಸ್ತಿದೀವಿ.
కార్ ఏమి నా డ్రైవర్ కొంచెం కార్
ನೋಡಿ ಗೈಸ್, ನಾನು ನಮ್ಮ ಅಣ್ಣ ಹೋಗ್ಬಿಟ್ಟು ಬಿ ಎಂ ಡಬ್ಲ್ಯೂ ಶೋರೂಮ್ ಹೋಗ್ಬಿಟ್ಟು ನಮ್ಮ ಅಮ್ಮಗೆ ಕಾರ್ ಬೇಕು ಅಂತವ್ರೆ, ಅದಕ್ಕೆ B M W test drive ತಗೊಂತಿದೀವಿ. ಒಳ್ಳೆ ಒಳ್ಳೆ
ఒకటి కార్
ಬಲ್ಲೆ ಬಲ್ಲೆ ಗೈಸ್. ನಾವಿವತ್ತು ಕೇಡನ್ಸ್ಗೆ ಬಂದಿದ್ದೀವಿ. ಪ್ರಮೋಷನ್ ಏನಲ್ಲ, ಇವತ್ತು ನಂದು ಪಿಯಾನೋ ಸ್ಟ್ಯಾಂಡ್ ತಗೊಂಡೋಗಿ ಬಂದಿದ್ದೀವಿ ಕೇಡನ್ಸ್ಗೆ. ಬನ್ನಿ ನೋಡೋಣ.
ಸಿ ಇಲ್ಲಿ ನಾವು ಬಂದಿದ್ದು ಕೇಡೆನ್ಸ್ ಮ್ಯೂಸಿಕ್ ಸ್ಟೋರಿಗೆ. ಏನಕ್ಕಪ್ಪ ಅಂದರೆ ನನ್ನ ಚಿಕ್ಕ ಮಗನಿಗೆ ಒಂದು ಪಿಯಾನೋ ಸ್ಟ್ಯಾಂಡನ್ನ ಪರ್ಚೇಸ್ ಮಾಡಬೇಕು. ಸೊ ಪಿಯಾನೋ ತೊಗೊಂಡು ಎಷ್ಟು ದಿವಸ ಆದರೂ ಸ್ಟ್ಯಾಂಡ್ ತೊಗೊಂಡಿಲ್ಲ. ಹಾಗೆ ಅವನು ಹಠ ಮಾಡೋಕ್ಕೆ ಕಾರಣ ಏನಂದರೆ, ನಾನು ಟೂ ವೀಕ್ಸಿಂದ ಹೋಗೋಣ ಅಂತ ಇವತ್ತು ಕನ್ಫರ್ಮ್ ಮಾಡಿದ್ದೆ. ಹಂಗಾಗ್ಬಿಟ್ಟು ನಮ್ಮ ಮಕ್ಕಳು ಒನ್ ಆ್ಯಂಡ್ ಹಾಫ್ ಇಯರಿಂದ ನನಗಿದು ಬೇಕೇ ಬೇಕು ಬೇಡ ಅನ್ನೋದನ್ನು ಕೇಳೋದನ್ನೇ ಮರ್ತು ಬಿಟ್ಟಿದ್ದಾರೆ ನನಗೇ ಗೊತ್ತಿದ್ದಂಗೆ. ಸೊ ಹಂಗಾಗ್ಬಿಟ್ಟು ಅವ್ನು ಕೇಳದೆ ಕೇಳ್ತಾ ಇದ್ದಾನೆ, ಇದನ್ನು ಕೊಡಿಸ್ಬೇಕು ಅಂತ ಕರ್ಕೊಂಡು ಇವತ್ತು ಅವರಿಗೋಸ್ಕರ ಅದು ಸಂಜೆ ಮೇಲೆ ಬಂದೆ. ಸೊ ಇಲ್ಲಿ ನಾನು ಮ್ಯೂಸಿಕ್ ಸ್ಟೋರಲ್ಲಿ ಅವರಿಗೆ ತುಂಬ ಚೆನ್ನಾಗಿ ನಮ್ಗೆ ಅವರು ಪರಿಚಯ ಆಗಿಬಿಟ್ಟಿದ್ದಾರೆ, ತುಂಬ ಹೋಗ್ತಾ ಇರ್ತೀವಿ. ಹಾಗೆ ನನ್ನ ಮಗನ ಮ್ಯೂಸಿಕ್ ಸ್ಕೂಲ್ ಕಡೆಯಿಂದನೂ ಕೂಡ ಇಲ್ಲೇ ಎಲ್ಲ ಬಂದು ಪರ್ಚೇಸ್ ಮಾಡೋದ್ರಿಂದ ಅವ್ರು ನಮಗೆ ಚೆನ್ನಾಗಿ ಮುಖ ಪರಿಚಯ ಆಗಿಬಿಟ್ಟಿದ್ದಾರೆ. ನಾನೊಂದು ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ನ ಕೇಳ್ತಾ ಇದ್ದೀನಿ, ಯಾಕೆ ಅಂದರೆ ಅದು ನನಗೆ ತುಂಬಾ ಫೇವ್ರೆಟ್ಟು. ಸಣ್ಣವಳಿದ್ದಾಗಿಂದ ಅದನ್ನು ನಾನು ಕಲಿಬೇಕು ಅಂತ ಆಸೆ ಇಟ್ಟು ಕಲಿಯೋಕ್ಕಾಗಿಲ್ಲ. ಭರತನಾಟ್ಯ ಕ್ಲಾಸಿಗೆ ಹೋದೆ, ಕಲಿಯೋಕ್ಕಾಗಿಲ್ಲ. ಅಪ್ಪ ಬೇರೆ ಊರಿಗೆಲ್ಲ ಕರ್ಕೊಂಡೋಗ್ತಾರೆ ಅಂತ ಬಿಡಿಸ್ಬಿಟ್ರು. ಸಂಗೀತಕ್ಕೆ ಹೋದೆ, ಅದನ್ನು ಬಿಡಿಸ್ಬಿಟ್ರು. ಸೊ ಇದನ್ನು ಲೈಫಲ್ಲಿ ಒಂದು ಸತಿ ಆದರೂ ನಾನು ಪ್ಲೇ ಮಾಡಬೇಕು ಅಂತ ನನಗೆ ತುಂಬಾ ಆಸೆ ಇದೆ. ಅದೇನು ಅಂತ ಕಮೆಂಟ್ ಮಾಡಿ.
ಅಬ್ಬಾ, ಇವಾಗ ಮುಂದೆ ಪಿಜ್ಜಾ ಹಟ್ ಐತೆ, ಡಾಮಿನೋಸ್. ಇಲ್ಲಿ ಡಾಮಿನೋಸ್ ಐತೆ, ಇಲ್ಲಿ ಪಿಜ್ಜಾ ಹಟ್ ಐತೆ. ಎಲ್ಗ್ ಹೋಗೋದು ಗೊತ್ತಿಲ್ಲ.
ಈ ಚಾರ್ಜಿಂಗ್ ಫೋನ್ ಪೇ ಸಿಸಿకి
ಪಿಜ್ಜಾ ಹಟ್ ಎದುರಿಗೆ ಡಾಮಿನೋಸ್, ಡಾಮಿನೋಸ್ ಎದುರಿಗೆ ಪಿಜ್ಜಾ.
చూడు.
ಫೈನಲಿ ಡಾಮಿನೋಸ್ಗೆಲ್ಲ ಪಿಜ್ಜಾ ಹಟ್ಗೆ ಬಂದ್ವಿ. ನೋಡಿ ಗೈಸ್, ಪಿಜ್ಜಾ ಹಟ್ಟಿಗೆ ಬಂದಿದ್ದೀವಿ.
ಸಿ ಅಲ್ಲಿ piano stand out of stock ಅಂತ ಹೇಳಿದ್ರು. ನೆಕ್ಸ್ಟ್ ವೀಕಲ್ಲಿ ತರಿಸಿ ನಾನು ಕಾಲ್ ಮಾಡ್ತೀನಿ ಮೇಡಮ್ ಅಂತ ಹೇಳಿ ರಿಟರ್ನ್ ಬರ್ತಾ ಮಕ್ಳಿಗೇನಾದರೂ ಸ್ನ್ಯಾಕ್ಸ್ ಕೊಡ್ಸೋಣ ಅಂದ್ಬಿಟ್ಟು ಏನು ತಿಂತೀರಾ ಅಂತ ಕೇಳಿದ್ರೆ ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಪಿಜ್ಜಾ ಇಷ್ಟ. ನಮ್ಮ ಮಕ್ಳಿಗೂ ಮುಂಚೆ ತುಂಬಾ ಇಷ್ಟಪಟ್ಟು ಬಾಯ್ಬಿಟ್ಟು ಕೇಳ್ತಿದ್ರು. ಕಣ್ಣಲ್ಲಿ ನೋಡ್ತಾರೆ ಇಷ್ಟ ಆಗಿದ್ದನ್ನ ನನಗೆ ತೋರಿಸ್ಕೊಳ್ಳೋದೇ ಇಲ್ಲ, ಆ ಥರ ಆಗ್ಬಿಟ್ಟಿದ್ದಾರೆ. ನನಗೇ ಬೇಜಾರಾಗ್ತಿದೆ ನಮ್ಮ ಮಕ್ಕಳನ್ನ ಇಷ್ಟಪಡೋದನ್ನ ಕೂಡ ಬಾಯ್ಬಿಟ್ಟು ಹೇಳ್ಕೊಳ್ಳೋ ಹೇಳೋಕ್ಕೂ ಆಗದೆ ಇರೋ ಪರಿಸ್ಥಿತಿಯಲ್ಲಿ ಮಾಡಿಬಿಟ್ಟಿದ್ದೀನ ನಾನೇ ಅನ್ನೋ ಥರ ನನಗೆ ಫೀಲ್ ಆಗ್ತಿದೆ ಇತ್ತೀಚೆಗೆ ಅವ್ರನ್ನ ನೋಡ್ತಿದ್ರೆ. ಎಲ್ಲನೂ ಕೂಡ ಒಳಗಡೆನೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗಿ ಬಲವಂತ ಮಾಡಿ ಕರ್ಕೊಂಬಂದೆ. ಸೊ ಎಲ್ಲೋ ನನ್ನನ್ನು ಇಷ್ಟು ಚೆನ್ನಾಗಿ ಹೊರಗಡೆ ತೊಗೊಂಬಂದರು, ಅವ್ರನ್ನ ನಾನೆಲ್ಲೋ ಈ ಪರಿಸ್ಥಿತಿಗೆ ನನ್ನಿಂದನೇ ನನ್ನ ಮಕ್ಳು ಈ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದಾರಾ ಅನ್ನಿಸ್ತಾ ಇದೆ. ಸೊ ನಾನು ಅವ್ರನ್ನ ಬದಲು ಮಾಡಿ ಅವ್ರನ್ನ ಹೊರಗಡೆ ತರಬೇಕು ಅಂತ ಈಗ ನನಗೆ ಫೀಲ್ ಆಗ್ತಾ ಇದೆ. ನೀಟಾಗೆ ಕಾಣಿಸ್ತಾ ಇದೆ. ಸೊ ಇಲ್ಲೂ ಕೂಡ ಅಷ್ಟೇ ನೋಡಿ, ಅವ್ರಿಗೆ ಇಷ್ಟ. ಆಲ್ಮೋಸ್ಟ್ ನಾನು ಮನೇಲಿ ಪಿಜ್ಜಾನ ಮಾಡಿ ಕೊಡ್ತೀನಿ, ಬಟ್ ಇಲ್ಲೇ ಈ ಥರ ತಿನ್ನೋದು ಪಿಜ್ಜಾ ಹಟ್ಟಲ್ಲಿ ಟೇಸ್ಟೇ ಬೇರೆ. ಸೊ ಇಲ್ಲೂ ಕೂಡ ಎಷ್ಟು ಬುದ್ಧಿ ನಮ್ಮ ಮಕ್ಕಳಿಗೆ ಅಂದರೆ ಕಾಂಬೋನ ಸೆಲೆಕ್ಟ್ ಮಾಡಿದ್ರು. ಕಾಂಬೋ ಇದೆ, ನನಗೆ ಗೊತ್ತೇ ಇರಲಿಲ್ಲ. ಸೊ ಅದನ್ನು ಅವರೇ ಕೂಡ ನೋಡಿಸಿ ನನಗೆ ಕಾಂಬೋನ ಬುಕ್ ಮಾಡಿಸಿದ್ರು. ಸೊ ಫೈನಲಾಗಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ಎಲ್ಲ ಮಾಡಿಕೊಂಡು ಈಗ ಹೊರಗಡೆ ಎಕ್ಸಿಟ್ ಆಗ್ತಾಯಿದ್ದೀವಿ. ಕಾಂಬೋ ಅಲ್ಲಿ ಒಂದು garlic bread, pizza, Coke, French fry.
ಪಿಜ್ಜಾ ಹಟ್ಟಲ್ಲಿ ಪಿಜ್ಜಾನ ತಿನ್ಕೊಂಡು ಬಂದ್ವಿ. ಸೊ ಏನಂತ ನನ್ಗೊಂದು ಅರ್ಥ ಆಗ್ತಾ ಇಲ್ಲ, ವಿಡಿಯೋ ಅಲೋಡ್ ಮಾಡೋದಿಲ್ಲ ಯಾಕೆ ಅಂತ ಗೊತ್ತಿಲ್ಲ. ಎಲ್ಲೂ ಕೂಡ ಒಂದು ಮೆನ್ಷನ್ ಮಾಡೋದಿಲ್ಲ, ನೋಟಿಸ್ ಅಂತ ನೋಟಿಸ್ ಬೋರ್ಡಲ್ಲಿ ಒಂದು ನೋಟಿಸ್ ಹಾಕೋದಿಲ್ಲ. ಬಟ್ ಒಳಗಡೆ ಅಷ್ಟು ಫ್ರೀಯಾಗಿ ವಿಡಿಯೋ ಮಾಡೋಕ್ಕೇನೆ ಬಿಡಲ್ಲ. ರೆಸ್ಟ್ರಿಕ್ಷನ್ ಇದೆ ಅಂದರೆ ಒಂದು ಬೋರ್ಡಲ್ಲಾದರೂ ಮೆನ್ಷನ್ ಮಾಡಬೇಕು, ಇಲ್ಲ ನೋಟಿಸ್ ಹೊರಗಡೆನೆ ನೋ ಅಲೋಡ್ ಇಲ್ಲ ಫೋಟೋ ವಿಡಿಯೋ ಅಂತ ಮೆನ್ಷನ್ ಮಾಡಬೇಕು. ಬಟ್ ಅಲ್ಲಿ ಆ ಥರ ಎಲ್ಲ ಏನೂ ಇಲ್ಲ, ಒಳಗಡೆ ಹೋದ್ಮೇಲೆ ಹೇಳ್ತಾರೆ. ಸೊ ಗೊತ್ತಿಲ್ಲ ಯಾಕೆ ಅಂತ. ಸೊ ನೆಕ್ಸ್ಟ್ ಅದನ್ನ ಕ್ವಶನ್ ಮಾಡಿ ಕೇಳಬೇಕು.
చెప్పು ರೀಸನ್ ಇದು ಅಂತ. ನಾವು ಫಸ್ಟ್ ಆಫ್ ಆಲ್ ಅವ್ರನ್ನ ವಿಡಿಯೋ ಕೂಡ ಮಾಡಲ್ಲ, ರಿಸ್ಟ್ರಿಕ್ಷನ್ಸ್ ಇಲ್ಲ. ಮ್ಯಾನೇಜರ್ ಇವ್ರನ್ನ ಹೋಗಿಬೇಕು ಫಸ್ಟ್ ಆಫ್ ಆಲ್. ಒಂದು ಬೋರ್ಡ್ ಹಾಕಿಲ್ಲ ಇದರಲ್ಲಿ ಪಿಜ್ಜಾ ಹಟ್ ವಿದ್ಯಾರಣ್ಯಪುರ, ಇದು ನ್ಯೂ ಟೌನ್ ರೋಡ್ ಹತ್ರ, new town road.
ಸೊ ಬ ಹ್ಮ್ So taste combo ಇತ್ತು, ಬಿಲ್ ಕೂಡ ತೋರಿಸ್ತೀನಿ. ಕಾಂಬೋ ಇತ್ತು, ಟೇಸ್ಟ್ ಓಕೆ ಓಕೆ ಅಲ್ಲ, ಟೇಸ್ಟ್ ಓಕೆ, ಟ್ರೈ ಮಾಡ್ಬೋದು.
Average average average.
Average. So finally ಮನೆಗೆ ಜಸ್ಟ್ ನಾವು ಇವಾಗ ಮನೆಗೆ ಬಂದ್ವಿ. ಪಿಜ್ಜಾ ನಾವು ಮ ಪಿಜ್ಜಾನ ಟೇಸ್ಟ್ ಮಾಡ್ಕೊಂಡು ಬಂದ್ವಿ. ಅಮ್ಮನಿಗೆ ಏನೂ ಕೂಡ ತಂದಿಲ್ಲ. ಸೊ ಕೇಳಿದೆ ಅಮ್ಮನಿಗೆ ಆ ಬ್ರೆಡ್ ಎಲ್ಲ ಬನ್ ಟೈಪ್ ಇಷ್ಟ ಪಡೋದಿಲ್ಲ ಅಷ್ಟಾಗಿ. ಕೆ ಎಫ್ ಸಿನೋ ಆ ಥರದ್ದೇನಾದರೂ ಅದೇ ದುಡ್ಡಿಗೆ ಅದು ಬರುತ್ತಲ್ಲ ಅಂತ ಹೇಳ್ತಾರೆ ಅಮ್ಮ.
ಏನು K F C K F C ಇದು.
ಸಾರಿ, ಕೆ ಎಫ್ ಸಿ ಅದು ಫ್ಲೋ ಫ್ಲೋ ಅಲ್ಲಿ ಬಂದ್ಬಿಡುತ್ತೆ ಸ್ಪೀಡಾಗಿ ಮಾತಾಡೋದು ಕೆ ಎಫ್ ಸಿ ಅಂತ. ಅಮ್ಮನಿಗೆ ಅದಿಷ್ಟ. ಸೊ ಅದಕ್ಕೆ ಅಮ್ಮನಿಗೋಸ್ಕರ ಇವಾಗ ಮನೆಯಲ್ಲೇ ನಾನೇ ನನ್ನ ಕೈಯಾರ K F C type, K F C ಅಲ್ಲ ಬಟ್ ಅದೇ ಥರ ಮಾಡಿ ಕೊಡುತ್ತೇನೆ. ಬನ್ನಿ, ಅದು ಏನು ಹೇಗೆ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಸೊ ನನ್ನ ಮನೆ ಹೋಮ್ ಟೂರ್ ಕೇಳ್ತಾ ಇದ್ದೀರಾ, ಸೊ ಹೋಮ್ ಟೂರ್ ಮಾಡ್ತೀನಿ ಸದ್ಯದಲ್ಲೇ.
ಸೊ ಫೈನಲ್ ಆಗಿ ನೋಡಿ, ಇವತ್ತಿನ ಒಂದು ವ್ಲಾಗ್ನ ಶೂಟ್ ಮಾಡಬೇಕು ಅಂತ ಮಾಡಿಲ್ಲ. ಈ ವಿಡಿಯೋ ಹೇಗೆ ಬಂದಿದೆಯೋ ಗೊತ್ತಿಲ್ಲ. ಸೊ ದಯವಿಟ್ಟು ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ. ಯಾಕೆಂದರೆ ಸಂಜೆ ಮೇಲೆ ಹೊರಗಡೆ ಹೋಗೋವಾಗ ನನ್ನ ಮಗ ಚಿಕ್ಕವನು, ನಾನು ಸ್ವಲ್ಪ ಬೇಜಾರಲ್ಲಿನೇ ಹೊರಗಡೆ ಕರ್ಕೊಂಡೋಗ್ತಾ ಇದ್ದೆ. ಹಾಗೆ ಅವನು ಇವತ್ತಿನ ನಾನು ವೀಡಿಯೋ ಶೂಟ್ ಮಾಡ್ತೀನಿ ನಿನಗೆ ಅಂತ ಗಾಡಿಯಲ್ಲಿ ನಾನು ಡ್ರೈವ್ ಮಾಡುವಾಗ ಅವನು ವೀಡಿಯೋನ ತೆಗೆದಿದ್ದಾನೆ. ಸೊ ಅದು ಹೇಗಿದೆಯೋ ಹಾಗೆ ನಾನು ಇವತ್ತಿನ ವೀಡಿಯೋನ ಮನೆಗೆ ಬಂದಮೇಲೆ ನಾನು ಅದನ್ನು ಹಂಗೆ ಕಂಟಿನ್ಯೂ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಈಗ ಕೆ ಎಫ್ ಸಿನ ಯಾವ ಥರ ಮಾಡೋದು ಅಂದರೆ ತೋರಿಸ್ತೀನಿ. ಒಂದು ಬೌಲಲ್ಲಿ ಚಿಕನ್ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಬೌಲಲ್ಲಿ ಒಂದು ಟೂ ಎಗ್ನ ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಯಾವುದೇ ಪ್ರಮೋಷನ್ ಅನ್ನೋ ವೀಡಿಯೋ ಅಂತೂ ಅಲ್ವೇ ಅಲ್ಲ. ಸೊ ಕೆಲವ್ರು ತುಂಬ ಜನ ಹಾಗೇ ತಿಳ್ಕೊಳ್ತೀರಾ, ಏನೋ ಒಂದು ಪ್ರಮೋಷನ್ ವೀಡಿಯೋ ಮಾಡಿಬಿಡ್ತಾರೆ ಇವರು ಅಂತ. ಸೊ ನನಗೆ ಪರ್ಸ್ನಲಾಗಿ ಇಷ್ಟ ಆಗಿ ನಿಮಗೆಲ್ಲ ತಿಳಿಸ್ಬೇಕು ಅಂತ ಮಾಡ್ತಾ ಇರೋದು. ಕ್ರಿಸ್ಪಿ ಫ್ರೈಡ್ ಇದು ಚಿಕನ್ ಮಿಕ್ಸ್ ಅಂತ ಬರುತ್ತೆ.
ಸೇಮ್ ಕೆ ಎಫ್ ಸಿ ಯಾವ ಥರ ಇರುತ್ತೆ ಅದೇ ಥರನೇ ಇರುತ್ತೆ. ಅದು ಒಂದು ಪ್ಯಾಕೆಟು ಟ್ವೆಂಟಿ ರುಪೀಸ್ ಪ್ಯಾಕೆಟ್ನ ನಾನೊಂದು ಬೌಲಿಗೆ ಹಾಕ್ಕೊಂಡು, ನಮಗಿಲ್ಲಿ ತುಂಬಾ ಸ್ಪೈಸ್ ಅಂದರೆ ನನಗೆ ತುಂಬಾ ಇಷ್ಟ, ಹಾಗಾಗಿ ನಾನೊಂದು ಸ್ಪೂನ್ ಚಿಲ್ಲಿ ಪೌಡರ್ನ ಯೂಸ್ ಮಾಡಿದ್ದೀನಿ. ಸ್ಪೈಸಿ ಆಗಿದ್ದರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಎಲ್ಲ ಚಿಕನ್ ಪೀಸಸ್ ಸ್ವಲ್ಪ ಸ್ವಲ್ಪ ಎಗ್ ಬೀಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಒನ್ಸ್ ಹಾಕಿ ಮಿಕ್ಸ್ ಮಾಡಿಕೊಂಡು ಈಗ ಆ ಚಿಕನ್ ಪೀಸಸ್ನ ಎಲ್ಲ ತೆಗೆದು ಈ ಬೌಲಿಗೆ ಹಾಕ್ಕೊಳ್ಳಿ. ಪೌಡ್ರು ಒಂದೇ ಸತಿ ನೀವು ಕಟ್ ಮಾಡ್ಕೊಂಡು ಹಾಕ್ಕೊಂಬೇಡಿ, ಯಾಕಂದರೆ ತೇವ ಆದರೆ ವೇಸ್ಟ್ ಆಗುತ್ತೆ ಅಂತ. ನೋಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಬಳಸ್ಕೊಂಡು ಮಾಡ್ಕೊಳ್ಬೋದು. ಸೊ ನೋಡಿ, ಈ ಥರ ಚಿಕನ್ ಪೀಸಸ್ ಹಾಕಿ ನೀವು ಕೈಯಲ್ಲಿ ಮುಟ್ಟಕ್ಕೆ ನಿಮ್ಗೆ ಆಗಲ್ಲ ಅಂದರೆ ಈ ಥರ ಬೌಲಲ್ಲಿನೇ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ತೆಗೆದು ಇದನ್ನು ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಬೇಕು. ತುಂಬ ಜನ ಮಕ್ಕಳು ಮನೇಲಿ ಹಠ ಮಾಡ್ತಾರೆ, ನಾವು ತಂದು ತಿನ್ಸೋಕ್ಕೂ ತುಂಬ ಪದೇ ಪದೇ ನಾವು ಅದನ್ನು ತಂದು ತಿನ್ಸೋಷ್ಟು ಕೆ ಎಫ್ ಸಿ ಎಲ್ಲ ನಾವು ಹೋಗಬೇಕು ತರಬೇಕು ಅಂದರೆ ಟೈಮೇ ಹಿಡಿದು ಬಿಡುತ್ತೆ. ಅಲ್ಲಿ ಅವ್ರು ಮಾಡಿ ಕೊಡೋಕ್ಕೆ ಅಷ್ಟು ಟೈಮು ಕೂಡ ಸಿಗೋದಿಲ್ಲ ಒಂದೊಂದ್ಸು. ಸೊ ಆರಾಮಾಗಿ ಮನೇಲೇ ನೀವು ಈ ಥರ ಮಾಡ್ಕೊಳ್ಬೋದು. ನಾನು ಒಂದು ಸತಿ ಟ್ರೈ ಮಾಡಿ ಇದು ಸೆಕೆಂಡ್ ಟೈಮು ನಿಮಗೆ ಶೇರ್ ಮಾಡಬೇಕು ಅಂತಲೇ ಮಾಡ್ತಾಯಿದ್ದೀನಿ. ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಯಿತು. ನೀವು ಕೂಡ ಎಲ್ಲರೂ ಒಂದು ಸತಿ ಟ್ರೈ ಮಾಡಿ. ಇವತ್ತು ಅಮ್ಮನಿಗೋಸ್ಕರ ಮಾಡ್ತಾ ಇರೋದು. ಆಯಿಲು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಇದು ಹೈ ಫ್ಲೇಮಲ್ಲಿ ನೀವು ಮಾಡೋಕ್ಕೋದ್ರೆ ಆಗೋದೇ ಇಲ್ಲ, ಚೆನ್ನಾಗಿ ಬರೋದು ಇಲ್ಲ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಈ ಥರ ನಿಧಾನವಾಗಿ ನೀವು ಡೀಪ್ ಫ್ರೈನ ಮಾಡ್ಕೊಬೇಕು. ಆಯಿಲು ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿ ಆಯಿಲ್ನ ಬಳಸಬೇಡಿ, ಯಾಕಂದರೆ ಇದು ಪೌಡರ್ದು ಆಯಿಲಲ್ಲಿ ಮಿಕ್ಸ್ ಆಗುತ್ತೆ. ಎಗ್ಗಿರೋ ಕಾರಣ ಆಯಿಲ್ ಇದನ್ನು ಬೇರೆ ಏನಕ್ಕೂ ಯೂಸ್ ಮಾಡೋಕ್ಕೂ ಆಗೋದಿಲ್ಲ. ಒನ್ಸ್ ಒನ್ಸ್ ಒಂದು ಸತಿ ಏನಕ್ಕಾದರೂ ಯೂಸ್ ಮಾಡ್ಕೊಬೋದು. ಹಂಗಾಗ್ಬಿಟ್ಟು ಆಯಿಲು ಸ್ವಲ್ಪ ಕಡಿಮೆ ಹಾಕ್ಕೊಂಡು ಇದನ್ನು ಡೀಪ್ ಫ್ರೈ ಮಾಡಿಕೊಂಡ್ರೆ ಡೀಪ್ ಫ್ರೈ ಆಗೋಷ್ಟೊತ್ತಿಗೆ ನಿಮಗೆ ಆಯಿಲು ಕೂಡ ಜಾಸ್ತಿ ಉಳಿಯೋದಿಲ್ಲ. ಸ್ವಲ್ಪ ನೋಡಿ ಆಯಿಲ್ನ ಕಡಿಮೆನೇ ಯೂಸ್ ಮಾಡ್ಕೊಳ್ಳಿ. ಫೈನಲಾಗಿ ಇವತ್ತಿನ ಕೆ ಎಫ್ ಸಿ ರೆಡಿ ಆಯಿತು.
ಸೊ ನೋಡಿ, ಬಿಸಿ ಬಿಸಿ ಕೆ ಎಫ್ ಸಿ ಥರ ಇರುವಂಥ ಕೆ ಎಫ್ ಸಿ. ಸೊ ನಮ್ಮಮ್ಮ ಬಿಗ್ ಬಾಸಲ್ಲಿ ಬ್ಯುಸಿ ಆಗಿದ್ದಾರೆ. ಇದೊಂದು ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ನಾನು ಮಾಡಿ ಕೊಟ್ಟಿರುವಂಥ ಕೆ ಎಫ್ ಸಿನ ಬಿಸಿ ಬಿಸಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ಕಾಂಪ್ಲಿಮೆಂಟ್ ಕೊಡಿ.
ಇಲ್ಲ, ಒಂದು ವಿಡಿಯೋಲ್ಲ ಗುಣಕೊಂಡು ಇಂಗ್ಲೀಷ್ ಹೋಗ್ಬಿಟ್ಟು ಫುಲ್ಲು.
ಹ್ಞೂ ಇವತ್ತಿನ ವ್ಲಾಗ್ ನೋಡಿ, ಕೆ ಎಫ್ ಸಿ ತಿಂತಾ ಎಂಜಾಯ್ ಮಾಡ್ತಾ ಇದ್ದೀವಿ.
ಪಿಜ್ಜಾ ತಿಂದೆ ಬಂದೆ.
ಸೊ ತುಂಬ ತುಂಬ ಚೆನ್ನಾಗಿ ಬಂದಿದೆ. ಸಿ ನಿಮಗೆ ನೋಡಿ, ಸೇಮ್ ಅದು ನೋಡೋಕ್ಕೆ ಕೆ ಎಫ್ ಸಿ ಥರನೇ ಇದೆ, ನಿಮ್ಗೆ ಗೊತ್ತಾಗ್ತಿದೆ ಅನಿಸುತ್ತೆ.
ಸೊ ತುಂಬ ಸಿಂಪಲಾಗಿ, ಇಷ್ಟೊಂದು ಸಿಂಪಲಾಗಿ ಇದು ಸೇರಿ ನಾನು ಸೆಕೆಂಡ್ ಟೈಮು ಫಸ್ಟ್ ಒನ್ಸ್ ಟ್ರೈ ಮಾಡಿದೆ. ಸೊ ಟ್ರೈ ಯಾವುದೇ ಆಗಲಿ ನಾನು ಒಂದು ಸತಿ ಟ್ರೈ ಮಾಡಿದ ಮೇಲೇ ನಿಮಗೆ ನಾನು ಹೇಳೋದು ಚೆನ್ನಾಗಿದೆ ಚೆನ್ನಾಗಿಲ್ಲ, ನೀವು ಕೂಡ ಟ್ರೈ ಮಾಡಿ ಅಂತ. ಸೊ ನನಗೆ ಚೆನ್ನಾಗಿತ್ತು. ಇವಾಗ ಸೆಕೆಂಡ್ ಟೈಮು ಮೊನ್ನೆ ಶಾಂಪಲಿಗೆ ಮಾಡಿ ನೋಡಿದೆ. ಸೊ ಇಷ್ಟ ಆಗಿ ಇವತ್ತು ಮಾಡಿ ಅಮ್ಮನಿಗೆಲ್ಲನೂ ಕೊಟ್ಟೆ. ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ತಪ್ಪದೆ ಎಲ್ಲರನ್ನೂ ಒಂದ್ಸತಿ ಈ ಕೆ ಎಫ್ ಸಿನ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ. Love you all, take care, bye. Next ಒಂದೊಳ್ಳೆ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ.